ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ತುಂಗಳ ಗ್ರಾಮದಲ್ಲಿ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನದ ಗೋಪುರದ ಕಳಸಾರೋಹಣ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿದ ಪೂಜ್ಯ ಶ್ರೀ 108 ಶಟಸ್ಥಲ ಬ್ರಹ್ಮ ಗುರುಶಾಂತಲಿಂಗ ದೇಶಿ ಕೇಂದ್ರ ಶಿವಾಚಾರ್ಯ ಮಹಾಸ್ವಾಮಿಗಳು, ಸಿದ್ಧಲಿಂಗ ಶಾಂಭವಿ ಆಶ್ರಮದ ಪೂಜ್ಯ ಮಾತೋಶ್ರೀ ಅನಸೂಯ ಮಾತಾ, ರಾಜಯೋಗಿನಿ BK Vaishnavi ಅಕ್ಕನವರು, ನವರಾತ್ರಿ ಅರ್ಚಕರು ಪೂಜ್ಯ ಶ್ರೀ ಶಂಕರ ಶ್ರೀ ಹರಿ ಕುಲಕರ್ಣಿ. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಮಾಜಿ ಶಾಸಕ ಆನಂದ್ ನ್ಯಾಮಗೌಡ ಅವರು ಸೇರಿದಂತೆ ಸ್ಥಳೀಯ ಪ್ರಮುಖರು ಮತ್ತು ಬಾಗಲಕೋಟೆ ಜಿಲ್ಲೆಯ ಉಸ್ತುವಾರಿ ಸಚಿವ RB Timmapur ಅವರು ಮತ್ತು ಬೀಳಗಿ ಶಾಸಕ JT Patil ಸೇರಿದಂತೆ ಸ್ಥಳೀಯ ಮುಖಂಡರಾದ ಶ್ರೀಶೈಲ್ ದಳವಾಯಿ ಹಾಗೂ ಮಾಜಿ ಶಾಸಕ ಶ್ರೀಕಾಂತ್ ಕುಲಕರ್ಣಿ ಅವರು ಜ್ಯೋತಿ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರ ಮಾಜಿ ಶಾಸಕ ಶ್ರೀಕಾಂತ್ ಕುಲಕರ್ಣಿ, ಮಾಜಿ ಶಾಸಕ ಆನಂದ ನ್ಯಾಮಗೌಡ, ಶಾಸಕ JT Patil, ಸಚಿವ RB Timmapur, HK Patil ಸೇರಿದಂತೆ ವೇದಿಕೆ ಮೇಲಿನ ಗಣ್ಯರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. TP Giraddi ಪ್ರಾಸ್ತಾವಿಕವಾಗಿ ಮಾತನಾಡಿದರು ಮತ್ತು ಸ್ವಾಗತವನ್ನು ಬಸಗೊಂಡ ಕನಾಳ್ ಅವರು ಮಾಡಿದರು. ಈ ಸಂದರ್ಭದಲ್ಲಿ ಶ್ರೀಶೈಲ್ ದಳವಾಯಿ, ರಾಹುಲ್ ಕಲೂತಿ, ಸುಶೀಲ್ ಕುಮಾರ್ ಬೆಳಗಲಿ, ಈಗಪ್ಪ ಸವದಿ, ಮಹೇಶ್ ಕೋಳಿ, ವರ್ಧಮಾನ್ ನ್ಯಾಮಗೌಡ, ಕಲ್ಲಪ್ಪ ಗಿರಡ್ಡಿ, ಅರುಣ್ ಕುಮಾರ್ ಶಹ, ಫಕೀರ್ ಸಾಬ್ ಬಾಗ್ವಾನ್, ದಯಾನಂದ ಪಾಟೀಲ್, ಮುತ್ತಣ್ಣ ಹಿಪ್ಪರ್ಗಿ, ಅರ್ಜುನ್ ದಳವಾಯಿ, ನ್ಯಾಯವಾದಿ R Karoshi ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಜವಾಬ್ದಾರಿ ವಹಿಸಿರುವ ಅತ್ಯಂತ ಪ್ರಭಾವಿ ಕರ್ನಾಟಕದ ಶಾಸಕರಾದ ಸನ್ಮಾನ್ಯ, ಕರ್ನಾಟಕದ ಮಂತ್ರಿಗಳಾದ ಸನ್ಮಾನ್ಯ HK Patil ಅವರೇ, ವೇದಿಕೆಯಲ್ಲಿ
ರೈತರಿಗಾಗಿ ಏನಾದರೂ ಮಾಡೋದಕ್ಕೆ ತಾವು ಸಿದ್ಧ ಅಂತ ಹೇಳಿ ಇವತ್ತೇನು ಹೊರಟು ಮಾನ್ಯ ತಿಮ್ಮಾಪುರ BT Patil, ನ್ಯಾಮಗೌಡರು ಏನು ಈ ಕೃಷ್ಣ ಮೇಲ್ದಂಡೆ ಯೋಜನೆಯ ಪೂರ್ಣಗೊಳಿಸುವಿಕೆಯೊಳಗ ಫೈನಲ್ ಹೆಜ್ಜೆ ಹಾಕುವುದೇನು ಬಾಕಿ ಇತ್ತಲ್ಲ, ಆ ಫೈನಲ್ ಹೆಜ್ಜೆಯನ್ನ ಹಾಕಿದ್ರು. 73,000 ಎಕರೆ ಭೂಮಿಯನ್ನ ನಾವು ಪಡೆದುಕೊಳ್ಳೋದಕ್ಕೆ ಸುಮಾರು 30,000 ಕೋಟಿ ರೂಪಾಯಿ, ಸುಮಾರು 50,000 ಎಕರೆ ಕೆನಲ್ ಭೂಮಿ ಸಲುವಾಗಿ ಸುಮಾರು 25,000 ಕೋಟಿ ರೂಪಾಯಿ, 30,000 ಕೋಟಿ ರೂಪಾಯಿ, 25,000 ಕೋಟಿ ರೂಪಾಯಿ, ಅಂದ್ರೆ ಸುಮಾರು 50,000 ಕೋಟಿಗಿಂತ ಹೆಚ್ಚು ಹಣವನ್ನ 3 ವರ್ಷದಲ್ಲಿ ಇದನ್ನ ರೈತರಿಗೆ ಮುಟ್ಟಿಸುವಂತ ಆ ಒಂದು ನಿರ್ಣಯವನ್ನ, ಸ್ಪಷ್ಟವಾಗಿರ್ತಕ್ಕಂಥ ನಿರ್ಣಯವನ್ನ ಇವತ್ತು ನಮ್ಮ ರಾಜ್ಯ ಸರ್ಕಾರ ಮಾಡೋದ್ರ ಮೂಲಕ ಕೃಷ್ಣ ಮೇಲ್ದಂಡೆ ಹಂತ 3 ಮಾಡಿ ರಾಜ್ಯದಲ್ಲಿ ಕೃಷ್ಣ ಯೋಜನೆಯ ಮುಖಾಂತರ 12.5 ಲಕ್ಷ ಎಕರೆ ಭೂಮಿಯನ್ನ ಇವತ್ತು ನಾವು ನೀರಾವರಿಗೆ ಒಳಪಡಿಸತಕ್ಕಂಥ ಒಂದು ಅತ್ಯಂತ ಮಹತ್ವದ ಹೆಜ್ಜೆಯನ್ನ ನಾವು ಇರಿಸಿದ್ದೇವೆ.
ಈಗಾಗಲೇ ಹಲವಾರು ಜನ ಹಿರಿಯರು ಹೇಳಿದ್ರು, ನಮಗೆ ಇನ್ನೊಂದು ಹೊಸ ನೀರಾವರಿ ಯೋಜನೆ ಆಗಬೇಕು ಅಂತೇಳಿ. ಸಣ್ಣ ನೀರಾವರಿ ಇಲಾಖೆ ನಾವು ಮಾನ್ಯ ಬೋಸರಾಜ್ ಸಾಹೇಬರಲ್ಲಿ ಈಗಾಗಲೇ ಗ್ರಾಮದ ಹಿರಿಯರ ಜೊತೆ ಕರ್ಕೊಂಡು ಹೋಗಿ ನಾವು ಈಗಾಗಲೇ ಮನವಿಯನ್ನು ಸಲ್ಲಿಸಿದ್ವಿ. ನಮ್ಮ ಮನವಿಯನ್ನು ಅವರು ಅತ್ಯಂತ ಪಾಸಿಟಿವ್ ಆಗಿ ತಗೊಂಡು ಸರ್ವೆನೂ ಕೂಡ ಮಾಡಿಸಿದ್ದಾರೆ ಸರ್. ಸರ್ವೆ ಆಗಿ DPR ಕೂಡ ರೆಡಿ ಆಗೈತಿ. DPR ready ಆಗಿ ಈಗಾಗಲೇ ಟೆಕ್ನಿಕಲ್ ಅಡ್ವೈಸರಿ ಕಮಿಟಿ ಮುಂದೆ ಆ ಪ್ರಪೋಸಲ್ ಐತಿ ಸರ್. ಅದನ್ನ ನಾನು ಕೂಡ ತಮ್ಮ ಗಮನಕ್ಕೆ ತರ್ತೀನಿ ಸರ್. ಹೆಚ್ಚು ಕಡಿಮೆ ಅದು ಡೇಟ್ ಯಾವಾಗ ಫಿಕ್ಸ್ ಆಕೈತಿ ತಮ್ಮ ಗಮನಕ್ಕೆ ತಂದಾಗ ಅದನ್ನ ಟೆಕ್ನಿಕಲ್ ಅಡ್ವೈಸರಿ ಕಮಿಟಿಯಲ್ಲಿ ಕ್ಲಿಯರ್ ಮಾಡಿಸ್ಕೊಟ್ರೆ ತದನಂತರ ಅದು ಫೈನಾನ್ಷಿಯಲ್ ಕಮಿಟಿ ಹೋಗ್ತೈತಿ. ಹೆಚ್ಚು ಕಡಿಮೆ ಇನ್ನೊಂದು 6 ತಿಂಗಳ ನೀವು ನಮಗ ಸಹಕಾರ ಕೊಟ್ರ 6 ತಿಂಗಳಲ್ಲಿ ಆ ಯೋಜನೆ ಆ ಅನುಷ್ಠಾನ ಅಂದ್ರೆ ಅನುಮೋದನೆ ಸಿಗ್ಲಿಕ್ಕೆ ಸಾಧ್ಯ ಆಗ್ತೈತಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಬಯಸ್ತೇನೆ.
ತಾವು ರೈತ ಪರವಾಗಿ ತಾವು ತಮ್ಮ ಯೋಚನೆಗೆ ನಾನು ನಿಮ್ಗೆ ಅಭಿನಂದನೆ ಹೇಳ್ತೀನಿ. ಆವಾಗ ಅವು ನ್ಯಾಮಗೌಡರು ಇಂಥ ಕೆಲಸ ಕಾರ್ಯಗಳಲ್ಲಿ ಅವ್ರ ತಂದೆಯವ್ರು ನೆನೆಸ್ಬೇಕು, ಅವರು ಹಾಗೇನೆ ಇದ್ರು. ಮಾಡ್ಕೊಂಡೇ ಹೋಗ್ಬೇಕು, ಮಾಡೇ ಮಾಡ್ಬೇಕಂತಕ್ಕಂಥ ಜಿದ್ದು ಅವ್ರ ಅಪ್ಪರಿಂದ ಬಂದೈತಿ. ಅದನ್ನು ಅವರು ಕಂಟಿನ್ಯೂ ಮಾಡಿದರೆ ಆ ಜಿದ್ದಿದೆ ಅವರಲ್ಲಿ, ಅಭಿವೃದ್ಧಿ ಕೆಲಸ ಅವರು ಮಾಡ್ತಾರೆ ಹಾಗೆ ಅಂತಕ್ಕಂಥದ್ದು.